ಕ್ಯಾನ್ಸರ್ ಗೆದ್ದ ನಟ ಶಿವಣ್ಣ ಒಂದು ತಿಂಗಳ ನಂತರ ತಾಯ್ನಾಡಿಗೆ ಮರಳಿದ್ದಾರೆ. ಶಿವಣ್ಣನಿಗೆ ದೊಡ್ಮನೆ ಅಭಿಮಾನಿಗಳು ಅದ್ದೂರಿ ಸ್ವಾಗತ ಕೋರಿದ್ದಾರೆ. ಇನ್ನೊಂದು ತಿಂಗಳಲ್ಲಿ ಸಿನಿಮಾ ಶೂಟಿಂಗ್ನಲ್ಲೂ ಭಾಗಿಯಾಗ್ತೀನಿ ಅಂತ ಸೆಂಚುರಿ ಸ್ಟಾರ್ ಹೇಳಿದ್ರು.
ಶಸ್ತ್ರಚಿಕಿತ್ಸೆ ಮುಗಿಸಿ ಗುಣಮುಖರಾಗಿ ತಾಯ್ನಾಡಿಗೆ ಶಿವಣ್ಣ. ಅದ್ದೂರಿ welcome, Shivarajyotsava ಸಂಭ್ರಮ. ಒಂದು ತಿಂಗಳ ನಿರಂತರ ಕಾಯುವಿಕೆ, ಲಕ್ಷಾಂತರ ಅಭಿಮಾನಿಗಳ ಹಾರೈಕೆ, ಕುಟುಂಬದವರ ಪೂಜೆ ಫಲವಾಗಿ ಹ್ಯಾಟ್ರಿಕ್ ಹೀರೋ shivarajkumar ಗುಣಮುಖರಾಗಿದ್ದಾರೆ. ಕ್ಯಾನ್ಸರ್ ವಿರುದ್ಧ ಹೋರಾಡಿ ಗೆದ್ದಿದ್ದಾರೆ. ಅಮೆರಿಕಾದಲ್ಲಿ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ಮುಗಿಸಿ ಗುಣಮುಖರಾಗಿ ತಾಯ್ನಾಡಿಗೆ ಮರಳಿದ್ದಾರೆ. ಡಿಸೆಂಬರ್ 18ಕ್ಕೆ ಅಮೆರಿಕಕ್ಕೆ ತೆರಳಿದ್ದ ಶಿವಣ್ಣ ಡಿಸೆಂಬರ್ 24ರಂದು ಸರ್ಜರಿಗೆ ಒಳಗಾಗಿದ್ರು. 6 ಆಪರೇಷನ್ಗೆ ಒಳಗಾಗಿ ಕ್ಯಾನ್ಸರ್ ಮುಕ್ತರಾಗಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ರು. ಕೆಲ ದಿನ ಅಮೆರಿಕಾದಲ್ಲೇ ವಿಶ್ರಾಂತಿ ಪಡೆದ ಶಿವಣ್ಣ ಬೆಳಗ್ಗೆ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಕರುನಾಡ ಚಕ್ರವರ್ತಿ ಬರ್ತಾ ಇದ್ದಂತೆ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಅಭಿಮಾನಿಗಳು ಅದ್ದೂರಿ ಸ್ವಾಗತ ಕೋರಿದ್ರು. ಟಗರ್ is back in the fans ಗಣರಾಜ್ಯೋತ್ಸವ ದಿನವೇ ಶಿವರಾಜ್ಯೋತ್ಸವ ಸಂಭ್ರಮ ಮಾಡಿದ್ರು. ಏರ್ಪೋರ್ಟ್ ಟೋಲ್ ಬಳಿ ಬೃಹತ್ ಸೇಬಿನ ಹಾರ ಹಾಕಿ ಸ್ವಾಗತಿಸಿದ್ರು. ತೆರೆದ ವಾಹನದಲ್ಲಿ ನಿಂತ ಶಿವಣ್ಣ ಕೈ ಬೀಸಿ ಧನ್ಯವಾದ ಹೇಳಿದ್ರು. shivarajkumar Kempegowda ಏರ್ಪೋರ್ಟ್ನಿಂದ ನೇರವಾಗಿ ನಾಗಾವರದ ಶ್ರೀ ಮುತ್ತು ನಿವಾಸಕ್ಕೆ ಆಗಮಿಸಿದ್ರು. ಮನೆ ಬಳಿಯೂ ಪಟಾಕಿ ಸಿಡಿಸಿ ಹೂಮಳೆ ಸುರಿಸಲಾಯಿತು. ಇದೇ ವೇಳೆ ಶಿವಣ್ಣ ಮನೆ ಮುಂದೆ ಕಟೌಟ್ಗಳು ರಾರಾಜಿಸಿದ್ರೆ ಮತ್ತೊಂದು ಕಡೆ ಅಭಿಮಾನಿಗಳು ಸಂತಸ ವ್ಯಕ್ತಪಡಿಸಿದ್ರು.
ಅವರು ಹೀಗೇನೆ ನಗ್ನಗ್ತಾ ಇನ್ನೂ 100 ಸಿನಿಮಾಗಳನ್ನ ಮಾಡಲಿ ಅಂತ ನಮ್ಮ ಒಂದು ಆಶಯ.
ಕಿಂಗ್ is back ಎಂದ shivarajkumar. ಬೆಂಗಳೂರಿನ ನಾಗಾವರ ಮನೆಗೆ ಬಂದ shivarajkumar ಸುದ್ದಿಗೋಷ್ಠಿ ನಡೆಸಿದ್ರು. ಅಮೆರಿಕಕ್ಕೆ ಹೋಗುವಾಗ ಬಹಳ ಭಯವಿತ್ತು, ಆದ್ರೆ ಕುಟುಂಬದವರು ಧೈರ್ಯ ಹೇಳಿದ್ರು ಎಂದ ಶಿವಣ್ಣ, ನಾನು ಅದೃಷ್ಟವಂತ ಅನಿಸುತ್ತೆ, ಈಗ ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ ಎಂದ್ರು. ಅಲ್ಲದೆ ಎಲ್ಲರ ಆಶೀರ್ವಾದ ನನಗೆ ಸಿಕ್ಕಿದೆ, 38 ವರ್ಷಗಳಿಂದಲೂ ನನ್ನನ್ನ ಬೆಳೆಸಿದ್ದಾರೆ, ಕಿಂಗ್ is back ಅಂತ ಹೇಳಿದ್ರು.
ಎಲ್ಲರದ್ದು ಏನಂದರೆ ಎಲ್ಲರದ್ದು ಆರೈಕೆ, ಬರೀ ನಮ್ಮ ಅಭಿಮಾನಿಗಳು ಅನ್ನೋದಕ್ಕಿಂತ ಇಂಡಸ್ಟ್ರಿಯಲ್ಲಿ ಎಲ್ಲ ಆ್ಯಕ್ಟರ್ಸ್ ಇರ್ಬೋದು, ಟೋಟ್ಲಿ ಇಂಡಿಯನ್ ಆರ್ಟಿಸ್ಟ್ಗಳು ಎಲ್ಲರೂ ಇರ್ಬೋದು. ಹೋಗ್ಬೇಕಾದ್ರೆ ಸ್ವಲ್ಪ ಎಮೋಷನಲ್ ಆಗಿತ್ತು, ಭಯ ಇತ್ತು. ಹಾಸ್ಪಿಟ್ಲ್ ನೋಡಿದ ತಕ್ಷಣ ಗೊತ್ತಿಲ್ಲ ಅದೇನಂತ, ಒಂದು ನನ್ನ ಮುಖದಲ್ಲಿ ಒಂದು ಕಾನ್ಫಿಡೆನ್ಸ್ ಬಂತು. ಏನು
King is back.
I think King will be always back.
Operation ಬಳಿಕ ಚಿತ್ರರಂಗಕ್ಕೆ ಶಿವಣ್ಣ ರೀ ಎಂಟ್ರಿ. ಆಪರೇಷನ್ ಬಳಿಕ ಚಿತ್ರರಂಗಕ್ಕೆ ಶಿವಣ್ಣ ರೀ ಎಂಟ್ರಿ ಕೊಡ್ತಿದ್ದಾರೆ. ಸಾಲು ಸಾಲು ಚಿತ್ರಗಳಲ್ಲಿ ಹ್ಯಾಟ್ರಿಕ್ ಹೀರೋ ಬ್ಯುಸಿಯಾಗಲಿದ್ದಾರೆ. ಈಗಾಗಲೇ ಸೆಟ್ಟೇರಿರುವ ತಮ್ಮ ನಟನೆಯ 141ನೇ ಸಿನಿಮಾದಲ್ಲಿ ಮೊದಲು ನಟನೆ ಮಾಡಲಿದ್ದಾರೆ. ಬಳಿಕ ತೆಲುಗಿನಲ್ಲಿ ರಾಮ್ ಚರಣ್ ಜೊತೆ ಸಿನಿಮಾ ಮಾಡೋದಾಗಿ ಶಿವಣ್ಣ ಹೇಳಿದ್ದಾರೆ.
ತಕ್ಷಣಕ್ಕೆ ಇವಾಗ ನಮ್ಗೆ 131 ಇದು ನಡೀತಾ ಇದೆ. ರಾಮ್ ಚರಣ್ ಅವ್ರದ್ದೊಂದು ಇದು ಅದೊಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದು ಸ್ಟಾರ್ಟ್ ಮಾಡಿ ಅವ್ರದ್ದು ಒಂದು ಪೋರ್ಷನ್ ಮಾಡ್ತಾ ಇದ್ದೀವಿ.
ಕರುನಾಡ ಚಕ್ರವರ್ತಿ ಮನೆಗೆ ಸ್ಟಾರ್ಸ್ ದಂಡು. shivarajkumar ಮನೆಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಸೇರಿದಂತೆ ಹಲವರು ಆಗಮಿಸಿದ್ರು. ಆರೋಗ್ಯ ವಿಚಾರಿಸಿದ ಬಳಿಕ ಮಾತನಾಡಿದ ರಾಘವೇಂದ್ರ ರಾಜ್ಕುಮಾರ್, ಶಿವಣ್ಣನನ್ನ ಕಂಡು ಅಪ್ಪಾಜಿಯನ್ನೇ ನೋಡಿದಂತಾಯಿತು ಅಂತ ಭಾವುಕರಾದ್ರು. ಅರ್ಜುನ್ ಜನ್ಯ, ನಟ ಶ್ರೀನಗರ ಕಿಟ್ಟಿ ಸಂತಸ ವ್ಯಕ್ತಪಡಿಸಿದ್ರು.
ನನಗೆ ಇವತ್ತು ಈ ದಿನ ಹೇಗೆ ಫೀಲ್ ಆಗ್ತಿದೆ ಅಂದರೆ, ನಮ್ಮ ತಂದೆ ಕಿಡ್ನ್ಯಾಪ್ ಆಗಿ ರಿಲೀಸ್ ಆದರು, ಒಂದು ಸಂತೋಷ ಬಂತು, ಅಷ್ಟು ಸಂತೋಷ ಇವತ್ತು ಆಗ್ತಾಯಿದೆ.
ಶಿವಣ್ಣ ಸೆಟ್ಟಲ್ಲಿ ಬಂದು ಇದ್ದಿದ್ದ ರೀತಿ ನೋಡಿ ಪ್ರತಿನಿತ್ಯನೂ ಅದು ಒಂದು ಕಣ್ಣಲ್ಲಿ ನೀರು ತುಂಬಿಕೊಳ್ಳಲ್ಲ ಅಷ್ಟು. ಅಣ್ಣ ಯಾರ್ಯಾವ ಸಿನಿಮಾ ಒಪ್ಕೊಂಡಿದ್ದಾರೆ, ಖಂಡಿತವಾಗ್ಲೂ ಎಲ್ರಿಗೂ ಅವರು ನ್ಯಾಯ ಒದಗಿಸೇ ಒದಗಿಸ್ತಾರೆ.
ಅವ್ರು ಯಾವಾಗಲೂ ಉತ್ಸಾಹದ ಜೀವಿಗಳು. ತುಂಬ ಹೃದಯದಿಂದ ಅವ್ರನ್ನ ಸ್ವಾಗತಿಸೋದು ಕಾಯ್ತಾ ಇದ್ದೀವಿ.
101 ತೆಂಗಿನಕಾಯಿ ಒಡೆದು ಹರಕೆ ತೀರಿಸಿದ ಫ್ಯಾನ್ಸ್. ಶಸ್ತ್ರಚಿಕಿತ್ಸೆ ಯಶಸ್ವಿಯಾಗಲಿ ಅಂತ ದಾವಣಗೆರೆಯಲ್ಲಿ ಅಭಿಮಾನಿಗಳು ಹರಕೆ ಕಟ್ಕೊಂಡಿದ್ರಂತೆ. ಶಿವಣ್ಣ ಬೆಂಗಳೂರಿಗೆ ಬರ್ತಿದ್ದಂತೆ ದುರ್ಗಾಂಬಿಕಾ ದೇವಸ್ಥಾನದಲ್ಲಿ 101 ತೆಂಗಿನಕಾಯಿ ಒಡೆದು ಪೂಜೆ ಸಲ್ಲಿಸಿದ್ರು. ಇನ್ನು ಹೆಚ್ಚಿನ ಸಿನಿಮಾ ಮಾಡೋದಕ್ಕೆ ದೇವರು ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸಿದ್ರು. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.